ಮತ್ತು ಹೇಳಿದಿ.
ಹೇಳಿದ್ರಿ. ಹಾ.
ತಮ್ಮ, ನಿಮ್ಮ ಛತ್ರಪತಿ ಶಿವಾಜಿ, ಶಿವಾಜಿ ಮಹಾರಾಜ ಅದಾನ.
ಹಾ. ಹಾ. ಹೌದ್ರಿ.
ಇವ್ ಯಾವ ಹೋಗಿ ಗಂಡ ದೇವ್ರ ನೆನದ ನಾನು?
ಏ ಇಲ್ಲ ಇಲ್ರಿ, ಅವ್ವ.
ನಮ್ಮ ಅಂಬಾಬಾಯಿ ಸುತ್ತ ಬಂದ ನೀವ.
ಹೌದ್ ಹೌದ್ ಹೌದು.
ಯಾವಾಗ ನನ್ನ ತಾಯಿ ಅಂಬಾ ಭವಾನಿ ತನ್ನ ಕೈ ಒಳಗಿರುವಂತ ಖಡ್ಗ ತೆಗದ ಶಿವಾಜಿ ಮಹಾರಾಜನ ಕೈಯಾಗ ಕೊಡ್ತಾಳೆ. ಏ ಶಿವಾಜಿ, ಹೋಗ ಮಗನ ಯುದ್ಧಕ್ಕೆ ನಿಂದ್ರ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗದ.
ಹೌದ್ ಹೌದ್ರಿ.
ಯಾವ ಬರ್ತಾನೋ ಅವನ ತಲೆ ಶಿರಾಛೇದನ ಮಾಡತ್ ಹೇಳಿ ತನ್ನ ಕೈ ಒಳಗಿರುವಂತ ಖಡ್ಗ ಯಾವಾಗ ಕೊಟ್ಟ ನಿತ್ತಾಳಲ್ಲ, ಅದಕ್ಕೆ ಭೂಮಿ ತಲೆ ಮ್ಯಾಗ ಶಿವಾಜಿ ಜಯಂತಿ ನಡೀತದ.
ಹೌದ್ ಹೌದ್ ಹೌದು.
ಮೊದಲು ಏನ್ ಹೇಳ್ತಾರೋ?
ಏನ್ ಹೇಳ್ತಾರ್ರಿ?
ಮೊದಲ ಜೈ ಭವ ಅಂಡ ಎದ್ರ ಇರಬೇಕಪ್ಪ ಕೇಳೋ ಹೆಂಗ್ಯಾಂಗ ಮಾಡಕೊಂಡ ಹೆಂಡತಿ ಸಂರಕ್ಷಣೆ ಮಾಡ್ತಿರ್ಬೇಕಾಗ. ಏ ಮಾಡಕೊಂಡ ಹೆಂಡತಿ ತಮ್ಮ ಸಂರಕ್ಷಣೆ ಮಾಡ್ತಿರಬೇಕು. ಏ ಅಂದ್ರ ಗಂಡ ದೊಡ್ಡವಾಗ್ತಾನ ಭೂಮಿ ತಲೆ ಮ್ಯಾಲ. ಆದ್ರ ಮೌಲ ಕಾಕ ಬ್ಯಾರೆ ನಡ್ಸ್ಯಾನ ನಿತ್ತ ಮಂದಿ. ಗಂಡ ಬಾಳ ದೊಡ್ಡವಂತ ನನಗ ನೀನು ಹೇಳತೆ. ಏ ಐದ ಮಂದಿ ಗಂಡ್ರ ಇದ್ರ್ಯೋ ಆಗಿನ ಗಳಿಗ್ಯಾಗ. ದುಷ್ಟ ದುಶಾಸನ ಸೀರಿ ಸೆಳೆಯತ್ತಿದ್ದೋ ಆವಾಗ. ತಮ್ಮ ದುಶಾಸನ ಸೀರಿ ಸೆಳಿತಿದ್ದ ಕೂಡಿದ ಮಂದ್ಯಾಗ. ಏ ಐದ ಮಂದಿ ಗಂಡ್ರ ಇದ್ರಿ ಬಿಡಿಸೋದಾಗದ ನೇಗಲಿ. ಏ ಕೆಳಗ ಚಂಡ ಹಾಕಿ ಕೊತ್ತಿರಿ ಆಗಿನ ಗಳಿಗೆ. ಯಾವ್ರೇ ಸೀರಿ ಸೆಳೆದ ನೋಡಿ ಕೂತ್ ಕೂತ್ರಿ ಗಂಡ್ರ ಆವಾಗ. ನಕುಲ ಸಹದೇವ ಭೀಮ ಧರ್ಮ ಅರಜೋ. ಏ ಹೋಗಿ ಮಾತ್ರ ಬಿಡಿಸಲಿಲ್ಲೋ ಆಗಿನ ಗಳಿಗ್ಯಾಗ. ಗಂಡ ಹೆಂಗ ಹೆಚ್ಚ ಅನಬೇಕ ತಮ್ಮ ಕೂಡಿದ ಮಂದ್ಯಾಗ. ಸುಳ್ಳ ಗಂಡ ಅಂದ್ರ ಮಣ್ಣ ಕೊಟ್ಟಿವ ಸಂಕ ಊರಾಗ. ಏ ಇದು ಅಲ್ಲದ ಗಂಡನ ಕಾಲ ಬೀಳಬೇಕಂತ ಹೇಳ. ಏ ಗಂಡನ ಕಾಲ ಬೀಳಬೇಕಂದಿ ನಿತ್ತ ಮಂದ್ಯ. ನಿನ್ನ ಧರ್ಮರಾಜ ಹೆಂಡತಿ ಕಾಲ ಬೀಳ್ತಿದ್ದಾವಾಗ.
ತಮ್ಮ, ಹೊತ್ತು ಹೊಂಟ್ರ ಗಂಡನ ಕಾಲು ಬೀಳ್ಬೇಕತ್ರಿಪ್ಪ.
ಹೇಳ್ತಾರ್ರಿ.
ಗಂಡನ ದೇವರ, ಗಂಡನೇ ಸರ್ವಸ್ವ, ಗಂಡನೇ ಗುರು, ಗಂಡನೇ ಎಲ್ಲ ಅಂತೇಳಿ ಗಂಡನ ಕಾಲು ಬೀಳ್ಬೇಕತ್ರಿ.
ಹೌದ್ ಹೌದ್ರಿ. ಹಾ ಹಾ ಹೇಳ್ತಾರ್ರಿ.
ಇರ್ಲಿ, ನೀ ಹೇಳುದು ಬರೇ ಬಾಯಿ ತುಂಡಿ ಆತು.
ಹೌದು.
ಗಂಡನ ಕಾಲು ಬೀಳ್ಬೇಕಂತ ಹೇಳಿ ಹೇಳುದು ಬರೇ ಬಾಯಿ ತುಂಡಿ ಆತು.
ಹೌದ್ ಹೌದ್ರಿ.
ಸ್ವತಃ ನಿನ್ನ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದ ದೇವಿ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ.
ಹೌದ್ರಿ. ಹೌದ್ ಹೌದ್ರಿ.
ಅವ ಧರ್ಮರಾಜ. ಕಿವ್ ಅಂದ ನೋಡ್ರಿ ಪೋತರಾಜ.
ಹಾ, ಇವನ್ ಹೇಳಾಕತ್ತಾನ್ರಿ.
ಇವನು ದಗದ ಬೇರೆ ರೀ.
ಹೌದ್ ಹೌದ್ರಿ.
ಇವ್ ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತಾನಿಪ್ಪ.
ಹೌದ್ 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 ಹೌದ್.
ಇವ ಸಂಕ ಊರಾಗ ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತ ನೀವು.
ಹಂಗ ನಡಿತೈತ್ರಿ.
ನಾ ಏನ್ ಕೇಳತ್ತೀನಿ, ನೀ ಏನ್ ಹೇಳತ್ತೀದಿ?
ಹಾ, ಬೇಕಲ್ರಿ ಅದಕ್ಕ.
ಇಲ್ಲೇ ನಿನಗ ಭಕ್ತಿ ಗೀತೆ ಹಾಡ್ಲಕ್ ಕರ್ಸ್ಯಾರು, ಏನ ಶಿವಶಕ್ತಿ ವಾದ ಮಾಡ್ಲಕ್ ಕರ್ಸ್ಯಾರು?
ಶಿವಶಕ್ತಿ ವಾದಕ.
ನಾ ಮಾತಾಡುದ ಬೇರೆ, ನೀ ಹೇಳುದ ಬೇರೆ.
ಹೌದ್ ಹೌದ್ರಿ.
ಅವಂಗೊಂದು ಇದನ್ನಾಗೈತ್ರಿಪ್ಪ. ನಮ್ಮ ಕಾಕ ಒಂದ್ ಜರ ಚುನುಮುರಿ ಹಾರಿಸಿದ್ಲ ಮೈ ಮೇಲೆ. ನಾ ಬಾಳ ದೊಡ್ಡವಲ್ಲತ್ತೇನೋ.
ಹೌದ್ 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 ಹೌದ್ರಿ.
ಚುನುಮುರಿ ಹಾರಿಸ್ತಾರ, ಯಾವಾಗ ಹಾರಿಸ್ತಾರ ಅದ್ ನಿನಗೆ ಇನ್ನ ತಿಳಿದಿಲ್ಲ.
ಅದು ಗೊತ್ತಾಗಿಲ್ರಿ.
ಸತ್ತ ಮೇಲತ್ತು ಚುನುಮುರಿ ಹಾರಿಸ್ತಾರ ತಮ್ಮ.
ಹೌದ್ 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 ಹೌದ್ರಿ.
ಹೆಣದ ಮೇಲೆ ಚುನುಮುರಿ ಹಾರಿಸ್ತಾರ, ಗೊತ್ತಿಲ್ಲ ಅದ್ರ ಸುದ್ದಿ ನಿನಗಿನ್ನ.
ಹಾ ಹಾ.
ಅದಕ್ಕ ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ್ರಿ?
ಅಲ್ಲಿ ಬರ್ಸ್ತದ್ರಿ. ಏನ್ ಹೇಳ್ಯಾರತ್ರಿ?
ಏನ್ ಹೇಳ್ತಾರತ್ರಿ?
ಹಲೋ, ದಯವಿಟ್ಟು ಯಾರು ಸ್ಟೇಜ್ ಮ್ಯಾಲ
ಅಂದ್ರ ನಾವ್ ಮಾಡಿದ ಅಡಿಗೆ ಯಾವ ದೇವರಿಗೆ ಓಂ ಆಗಂಗಿಲ್ಲತ್ರಿ.
ಏನ್ ಹೇಳ್ತಾರತ್ರಿ? ಹಾ, ಒಟ್ಟ ಇಲ್ಲ ಇಲ್ಲತ್ತರಿ.
ನಾವ್ ಮಾಡಿದ ಅಡಿಗೆ ದೇವರಿಗೆ ಓಂ ಆಗಂಗಿಲ್ಲತ್ತ ಅವ್ರು ಹೇಳ್ತಾರ ಹೇಳ್ತಾರ ಇವ್ರ ಕಾಕಾಗಳ.
ಹೌದ್ರಿ.
ನಾ ಮಾಡಿದ ಅಡಿಗೆ ದೇವರಿಗೆ ಓಂ ಆಗಂಗಿಲ್ಲತ್ತ ನೀ ಹೇಳ್ತಿ. ಪರಮಾತ್ಮ ಎಲ್ಲ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನಂತ ಹೇಳಿದಿ.
ಹೌದ್ ಹೌದ್ರಿ.
ಪರಮಾತ್ಮ 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನಂತ ನೀ ಹೇಳ್ತಿ. ಒಂದಾನೊಂದು ಟೈಮ್ದೊಳಗ ನಿನ್ನ ಪರಮಾತ್ಮ ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ಹಸದ 3 ವರ್ಷ ಜಗ ಸುತ್ತುವರ್ದ ಅನ್ನ ಬೇಡ್ತಿದ್ದ.
ಹೌದಲ್ರಿ. ಹೌದ್ ಹೌದ್ರಿ.
3 ವರ್ಷ ಜಗ ಸುತ್ತುವರ್ದ ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ಮನಿ ಮನಿಗೆ ಅನ್ನ ಬೇಡ್ಕೋ ತಿರುಗ್ಲತ್ತಿದ್ದ.
ಹೌದ್ರಿ.
ಯಾವ ಗಂಡ ದೇವ್ರು ಹೋಗಿ ಅನ್ನ ನೀಡ್ಯಾರ ನವಂಗ?
ಹಂಗ ಹಂಗ ನೀಡ್ತಾರ್ರಿ.
ಮೌಲಕಕ್ಕ, ನೀನ ಅನ್ನ ನೀಡಿ ನಿಮ್ಮ ಅಪ್ಪಗ?
ಇಲ್ಲ ಇಲ್ಲ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಬಂದ. ಬರೇ ಒಂದು ಮುಟ್ಟಿಗೆ ಅನ್ನ ಯಾವಾಗ ಬ್ರಹ್ಮ ಕಪಾಲ್ಯಾಗ ನೀಡ್ಯಾಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ.
ಹೌದ್ರಿ. ಹೌದ್ ಹೌದ.
ಅವಾಗ ಎಲ್ಲಿ ಹೋಗಿದ್ರಿ ಗಂಡ ದೇವ್ರ?
ಎಲ್ಲಿ ಹೋಗಿದ್ರಿ ಅವ್ರು?
ನಾವ ನೀಡಿದೀವೋ ಏನ್ ನಿಮ್ಮ ಅಪ್ಪ ಬಂದ ಅನ್ನ ನೀಡ್ಯಾನೋ?
ಹಾ ಹಾ ನಾವ ನೀಡ್ಬೇಕಲ್ರಿ.
ನಾ ಅನ್ನ ನೀಡಿದಾಗ ನಿಮ್ಮ ಅಪ್ಪ ಹೊಟ್ಟೆ ತುಂಬ ಉಂಡಾನ.
ಹೌದು.
ಇದು ಅಲ್ಲದ ಹೆಣ್ಣ ದೇವ್ರಿಗೆ ಯಾವ ಗಂಡ ದೇವ್ರು ನಂಬಿಲತ್ರಿ.
ಹೌದು, ಹೇಳ್ತಾರ್ರಿ.
ನಮ್ಮ ಹೆಣ್ಣ ದೇವ್ರು ಹೋದ್ರ ಮೊದಲು ಗಂಡ ದೇವ್ರಿಗೆ ಭೇಟಿ ಆಗ್ತಾವತ್ತ. ಹುಚ್ಚದಿ ನೀನು, ನನಗೇನ ತಲಿ ಬಿಟ್ಟದ.
ಹಂಗ ಹಂಗ.
ಹೆಣ್ಣ ದೇವ್ರು ಹೋಗಿ ಗಂಡ ದೇವರಿಗೆ ಭೇಟಿ ಆಗ್ಯಾವತ್ತ ನೀ ಹೇಳ್ತಿ.
ಹೌದ್ರಿ.
ನಿಮ್ಮ ಗಂಡದಿ ಗಂಡ ಮಕ್ಕಳ ಬಂದ ನಡಿ ಸೌದತ್ತಿ ಎಲ್ಲವನು ಗುಡದಾಗ ತೋರಿಸ್ತೀನಿ ನಿನಗ.
ಹೌದ್ ಹೌದಲ್ರಿ.
ಮನ್ಯಾಗ ಎರಡು ಮಕ್ಕಳ ಮಾಡಿಡುದು, ಸಂಸಾರ ವಾಜ್ಯ ಆತಂದ್ರ ಪಡಿಕೆ ಸುತ್ತಕೊಳ್ಳೋದು.
ಪಡ್ಕೆ ಸುಟ್ಕೊಂಡವ್ರು.
ಬಂದ ಎಲ್ಲವನು ಗುಡದಾಗ ಎಲ್ಲೋಗ ಭೇಟಿ ಆಗ್ಲತ್ಯಾರ.
ಹೌದ್ ಹೌದ್ರಿ.
ಮಗಲಾಗ ಜಮದಗ್ನಿ ಕೂತೊಳ್ಳಕತ್ತಿದೆ, ಅದಕ್ಕೆ ಯಾರು ಭೇಟಿ ಆಗಿಲ್ಲ?
ಎಲ್ಲ ಎಲ್ಲತ್ತೀರಿ.
ಎಲ್ಲೋಗ ಯಾಕೆ ಭೇಟಿ ಆಗ್ತೀರಿ?
ಅಲ್ಲಿ ಯಾಕೆ ಅವನ ತಲೆ ಏನ್ ತಗದತ್ ನಿಮ್ದ?
ಪಡಕಿ ಸುತ್ತಗೊಳ್ದು, ಅಂಗಡಿ ಅಂದ್ 1 ಕಿಲೋ ಭಂಡಾರ ಕೊಂಡು ತಗೊಳ್ದು.
ಹೌದ್ರಿ.
ಹಾ, ಎಲ್ಲಿ ಗಂಡ ಮಕ್ಕಳ ಹಣಿಗೆ ಹಚ್ಚುದು.
ಹಾ, ಎಲ್ಲ
ಕೂಡ್ಲೆ ಮಾಮ 10 ರೂಪಾಯಿ.
ಹಾ, ಕೊಡ್ರಿ ಮಾಮ 10 ರೂಪಾಯಿ ಅಂತ ನಡೀದ್ರಿ.
ಗಿಚ್ಚಿ ಗಿಚ್ಚಿ ಗಿಲಿ ಗಿಲಿ ಆದಿತ್ತು ನನ್ನ ಕೈಯಾಗ ಹೊತ್ತು ಮುಣಗುಡ್ದ ಸಿಕ್ಕ.
ಹೌದ್ ಹೌದ್ ಹೌದಲ್ರಿ.
ಏನ್ ನನಗೆ ಒಟ್ಟ ಏನು ಮಾತಾಡ್ಲಕ್ ಬರಂಗಿಲ್ಲ, ಬಾಯಿ ನನ್ನ ಮನ್ಯಾಗ ಇಟ್ಟು ಬಂದನ ತಿಳಿದೇನ?
ಏ ಹಂಗ್ಯಾಂಗ್ರಿ?
ಏನೋ ಸುಮ್ಮ ಅನಿವಾರ್ಯ ಸ್ವಲ್ಪ ಸೂರ ಹೆಚ್ಚು ಕಮ್ಮಿ ಆಗ್ಲತ್ತೀವ ಅನ್ನೋದು ಅಟ್ಟ.
ಹೌದ್ ಹೌದ.
ಮಹಾಭಾರತ ಆಧ್ಯಾತ್ಮಿಕ ರಾಮಾಯಣ ಲೇಖಿ ಬಂದ್ರನ ನಿನ್ನ ಹೇಳಿ ಕೇಳಿ ಮಣ್ಣು ಕೊಟ್ಟು ಹೋಗು ಮಗಳದನ್ನೇ.
ಹೌದ್ ಹೌದ್ಲಾ.
ಇವ್ ಬಂದ ನೋಡ್ರಿಪ್ಪ. ನನ್ನ ಕಾಲಾಗಿನ ಕರ ನನಗ ದೊಡ್ಡವ ಅಂತ ಹೇಳಿ ಬಂದಾನಿಪ್ಪ ಇವ.
ಹೌದ್ ಹೌದ್ ಹೌದ್.
ತಮ್ಮ, ಮಾತು ಗಾತೈತಿ, ಮಾತು ಮುತ್ತೈತಿ, ಮಾತು ರತ್ನ ಐತಿ, ಮಾತು ಮಾಣಿಕ್ಯ ಐತಿ.
ಹೌದಲ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಜಗಳನ ತರವಲ್ರಿ ಅವ.
ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣ ಆಗ್ಯದ.
ಹೌದ.
ನೀ ಏನು ಮಾಡ್ಲಕ್ ಹತ್ತಿದಿಲ್ಲ ಇದನ್ನ. ಇದು ಆ ಗುರುಜಿ ಇದ್ದ. ಮತ್ತ ಅಲ್ಲ ಅವ್ಯಾನ ಅಲ್ಲ ಬರೀ ಅವ ಅಪ್ಪ ನಟ್ಟ ಒದರ್ತಾನತ್ರಿ.
ಹೌದ್ ಹೌದ್ರಿ.
ಅವ್ವನ ಒದರಂಗಿಲ್ಲತ್ತವ.
ಇಲ್ಲ ಇಲ್ಲ ಅಂತ ಹೇಳ್ತಾರ್ರಿ.
ಹ್ಞೂ, ಅಲ್ಲ ಹೋಕ್ ಅಂತ ನುಡದ ಬಿಲಲ್ಲ. ಅಮ್ಮ ಹೋಕ್ ಅಂತ ಅವ ನುಡಿಲಿಲ್ಲ.
ಹೌದು.
ಅಲ್ಲನ ಹೆಸರ ಮೇಲೆ ನಮಾಜ್ ಮಾಡಿದಂಗ ಅಮ್ಮನ ಹೆಸರ ಮೇಲೆ ಯಾರು ನಮಾಜ ಮಾಡಿಲ್ಲ.
ಎಲ್ಲಿ ಇಲ್ಲ ಇಲ್ಲ ಅಮ್ಮ ಅಂತ ಹೇಳ್ತಾರ್ರಿ.
ಹೆಂಡತಿ ಹೆಸರ ಮೇಲೆ ನಮಾಜ್ ಮಾಡಿಲ್ಲ. ಅಲ್ಲ ಏನ ಅಮ್ಮನ ಹೆಸರ ಮ್ಯಾಗ ಮಾಡಿಲ್ಲತ್ತ.
ಹೌದ್ರಿ.
ಸುಮ್ಮ ಒಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳು.
ಕೊಡ್ರಲ್ಲ.
ಈಗ ನೀನು ಇಲ್ಲೇ ಅದಿ, ಕಣ್ಣಿಗೆ ಕಾಣತಿ.
ಹೌದ್ರಿ.
ನೀ ಕಣ್ಣಿಗೆ ಕಾಣ್ತೀಯನಂಟ್ಲೆ ನೀನು ಒದರ್ಲಕ್ಕ ಬರಂಗಿಲ್ಲ. ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವ್ರ ನಟ್ಟ ಒದರ್ಬೇಕಾಗೈತಿ.
ಹೌದ್ ಹೌದ್ ಹೌದಲ್ರಿ.
ಅಲ್ಲ ಇಲ್ಲಿ ಇಲ್ಲ. ಅವನ್ ಮುಂದೊಂದು ಮಾತಂದಾನವ.
ಏನಂತಾರ್ರಿ?
ಅಲ್ಲ ಹೋಕ್ ಬರ್ತ ಅಟ್ಟ ಒದರಿಲ್ಲವ. ಅಲ್ಲ ಇಲ್ಲಿ ಇಲ್ಲ. ಪಕ್ಕ ಕೇಳಿದಿಲ್ಲ ಒಳಗ ಮಾತ.
ಹೌದೌದು.
ಅಲ್ಲ ಇಲ್ಲಿ ಇಲ್ಲ.
ಹೌದ್ರಿ.
ಅಲ್ಲ ಇಲ್ಲಿ ಇಲ್ಲ ನಂಟ್ಲೆ ನಾವು ಅಲ್ಲನ ಒದರಿಯಾನ. ಅಮ್ಮ ಇಲ್ಲೇ ಅದಾಳು.
ಇಲ್ಲ.
ಆಕಿನ್ಯಾಕ ಒದರ್ತಾನವ?
ಹಂಗ್ಯಾಂಗ ಒದರ್ತಾನ್ರಿ?
ಅಮ್ಮ ಇಲ್ಲೇ ಅದಾಳ.
ಹೌದು.
ಆಕಿನ ಒದರಂಗಿಲ್ಲ. ಅಲ್ಲ ಇಲ್ಲಿ ಇಲ್ಲ. ಇವ್ ಮುಲ್ಲ ಒದರ್ಲತ್ಯ ನೋಡ್ರಿ ಆಕಿ ಅವ್ನ ಇವ್ ಬಂದ ನೋಡ್ರಿ ಮಸೀಬ್ನಾಳ್ದವ.
ಹೌದ್ ಹೌದ್ ಹೌದು. ಹೌದ.
ಏ ಹುಚ್ಚಪ್ಯಾಲಿ, ಮಸಬಿನಾಳ ಊರ್ ನಾವು ಗಳಸ್ಲತ್ತಿದೀವಿ, ನೀವು ಅಳಸ್ಲಕ್ಕ ಬೆನ್ನತ್ತೀರಿ ಅದನ್ನ.
ಹೌದ್ ಹೌದ್ರಿ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಹೆಚ್ಚಿನವ್, ಎದರಾಗ ಹೆಚ್ಚಿನವ. ಮತ್ತೆ ಇಟ್ಟು ಎಲ್ಲ ಹೇಳಿದಿ.
ಹೌದು.
ನಮ್ಮ ಬಾಗಮ್ಮಂದ ಒಂದು ಕ್ಯಾಲಿ ಹಾಡಿದ್ದೀವಿ ನಾವು. ಅವ್ರೊಂದು ಮಾತು ಹೇಳ್ರಿ ತಮ್ಮ.
ಏನ್ ಹೇಳ್ತಾರ್ರಿ?
ನಿಮ್ಮ ಗತ್ರಿಗೆ ಬಾಗಮ್ಮ ದ್ಯಾಮಣ್ಣಗೆ ಹೋಗಿ ಗಂಟು ಬಿದ್ದಳತ್ರಿ.
ಹೌದ್ ಹೌದ್ ಹೌದ್.
ಅಂತ ಹೇಳಿದಿ.
ಹೇಳಿದ್ರಿ.
ತಮ್ಮ, ನಿಮ್ಮ ಛತ್ರಪತಿ ಶಿವಾಜಿ, ಶಿವಾಜಿ ಮಹಾರಾಜ ಅದಾನ.
ಹೌದ್ರಿ.
ಇವ್ ಯಾವ ಹೋಗಿ ಗಂಡ ದೇವ್ರ ಅದ ನೆನದ ನಾನು?
ಏ ಇಲ್ಲ ಇಲ್ರಿ, ಅವ್ವ.
ನಮ್ಮ ಅಂಬಾಬಾಯಿ ಸುತ್ತ ಬಂದ ನೀವ.
ಹೌದ್ ಹೌದ್ ಹೌದ್.
ಯಾವಾಗ ನನ್ನ ತಾಯಿ ಅಂಬಾ ಭವಾನಿ ತನ್ನ ಕೈ ಒಳಗಿರುವಂತ ಖಡ್ಗ ತೆಗದ ಶಿವಾಜಿ ಮಹಾರಾಜನ ಕೈಯಾಗ ಕೊಡ್ತಾಳೆ. ಏ ಶಿವಾಜಿ, ಹೋಗ ಮಗನ ಯುದ್ಧಕ್ಕೆ ನಿಂದ್ರ, ನನ್ನ ಆಶೀರ್ವಾದ ನಿನ್ನ ತಲೆ ಮ್ಯಾಗದ.
ಹೌದ್ ಹೌದ್ರಿ.
ಯಾವ ಬರ್ತಾನೋ ಅವನ ತೆರಿ ಶಿರಾಛೇದನ ಮಾಡತ್ ಹೇಳಿ ತನ್ನ ಕೈ ಒಳಗಿರುವಂತ ಖಡ್ಗ ಯಾವಾಗ ಕೊಟ್ಟ ನಿತ್ತಾಳಲ್ಲ, ಅದಕ್ಕೆ ಭೂಮಿ ತಲೆ ಮ್ಯಾಗ ಶಿವಾಜಿ ಜಯಂತಿ ನಡೀತದ.
ಹೌದು ಹೌದು ಹೌದು.
ಮೊದಲು ಏನ್ ಹೇಳ್ತಾರೋ?
ಏನ್ ಹೇಳ್ತಾರ್ರಿ?
ಮೊದಲ ಜೈ ಭವಾನಿ, ಆಮ್ಯಾಲ ಜೈ ಶಿವಾಜಿ.
ಹೌದು ಹೌದು.
ಮೊದಲ ನಾ, ಹಿಂದಾಗಡೆ ನೀ.
ಹಿಂದಾಡೆ ನೀವು.
ನಾವು ಆಗೇ ಆಗೇ, ನೀವು ಪೀಚೆ ಪೀಚೆ.
ಹೌದು ಹೌದು ಹೌದು.
ಸುಮ್ಮ ಬಾಸ್ಕೆಟ್ ಹಿಡ್ಕೊಂಡು ಬೆನ್ನತ್ತದಟ್ಟ ಬಾಜಾರಿನ ತೆದ ನೋಡಂಗಿಲ್ಲ.
ಹೌದು ಹೌದ್ರಲ್ಲ.
ಮೊದಲನ ಮತ್ತೆ ನಿಮ್ಮ ಸಂಗೊಳ್ಳಿ ರಾಯಣ್ಣ ಬಂದ ಮುಂದಕ್ಕ.
ಹೌದ್ರಿ.
ಯಾರಿಂದ?
ಓ ನಿಂತ್ರ ಅಲ್ರಿ.
ಹಿಂದ ನನ್ನ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೈವಾಡಿತ್ತು.
ಹೌದ್ ಹೌದ್ರಿ.
ಅನಂಟ್ಲೆ ನಿಮ್ಮ ಅಪ್ಪ ಮುಂದಕ್ಕೆ ಬಂದ. ಎಲ್ರೇ ಇದನ್ನೆಲ್ಲ ಬಿಟ್ಟಾನ ತಮ್ಮ. ಇದಂತೂ ಜನರುಡಿ ದಗದೈತಿ.
ಹೌದ್ರಿ.
ಇದು ಅನಕ ದಂಡಿಗಿಡುನು. ಇದನ್ನ ಎಲ್ಲಾ ಬಿಟ್ಟು ಬ್ಯಾರೆ ಹೇಳತ್ಯಾರಿ ದಗದ.
ಮತ್ತೇನ್ ಹೇಳತ್ತಾನಂತೀರಿ?
ಏನಂತ ಹೇಳತ್ಯಾರ ಅಂದ್ರ, ಬ್ರಹ್ಮಾಂಡ. ಬ್ರಹ್ಮಾಂಡ ಅಂತ ಹೇಳತ್ಯಾರ.
ಹೌದ್ ಹೌದ್ರಿ.
ಬ್ರಹ್ಮಾಂಡ ಮಾತಿನೊಳಗ ಮಲ್ಲು ಐತಿ.
ಹೌದ್ ಹೌದಲ್ರಿ.
ಬ್ರಹ್ಮ ಪ್ಲಸ್ ಅಂಡ. ಅಂಡ ಅಂದ್ರ ತತ್ತಿ.
ಹೌದ್ರಿ.
ಏನ ಹುಂಜ ತತ್ತಿ ಹಾಕ್ತತಿವೋ, ಏನ ಕೋಳಿ ತತ್ತಿ ಹಾಕ್ತತಿವೋ?
ಕೋಳಿ ಹಾಕ್ಬೇಕಲ್ರಿ.
ತತ್ತಿ ಹಾಕೋದು ಕೋಳಿನ. ಇವ್ರ ಅಪ್ಪ ಅದು ಹಾಕ್ಯಾನನ್ರಿ?
ಹಾ ಹಾ ಹಂಗ್ಯಾಂಗ ಹಾಕಾಕ್ ಬರತ್ರಿ?
ಬ್ರಹ್ಮಾಂಡ. ಬ್ರಹ್ಮ ಪ್ಲಸ್ ಅಂಡ ಬ್ರಹ್ಮಾಂಡ.
ಹೌದ್ ಹೌದು.
ತತ್ತಿ ಒಳಗ ನಿನ್ನ ಬ್ರಹ್ಮಾಂಡ ಹುಟ್ಟ್ಯದ. ಬ್ರಹ್ಮಾಂಡ ಹುಟ್ಟುದ ತತ್ತಿಯಾಗ.
ಹೌದ್ ಹೌದ್ರಿ.
ಆ ತತ್ತಿ ಅಂದ್ರ ಹೆಣ್ಣ. ಮೊದಲನ, ಹಿಂದಾಗಡೆ ನೀ.
ಹಿಂದಾಡನಿ.
ಈಚೆ ಕಡೆ ನಿನ್ನ ಕೆಲಸ.
ಹೌದ್ ಹೌದು.
ಇದು ಹೆಂಗಾಗ್ಲತೈತ್ರಿ?
ಹೆಂಗ ಆಗತೈತ್ರಿ?
ಕಣ್ಣಾಗ ಹಳ್ಳ ಬೀಳಂಟ್ಲೆ ಎಲ್ಲೇ ಊದ್ಕೋತಾರತ್ ನೋಡ್ತಮ್ಮ.
ಏನ್ರಿ, ಕಣ್ಣಾಗ ಹಾಳು ಬಿದ್ರೆ ಬ್ಯಾರೆ ಕಡೆ ಉದ್ಕೋತಾರತ್ತೀರಿ?
ಬ್ಯಾರೆ ಕಡೆ ಅಂದ್ರ ಯಾವಲ್ಲಿ?
ಕುಂಡ್ಯಾಗಾರ.
ನಾಟು ಮುಚ್ಚಿಡ್ತೀನಿ, ಅಟ್ ಓಪನ್ ಮಾಡಿ ಹೇಳು.
ಮತ್ತೆ ಹೇಳಬೇಕಲ್ರಿ.
ಹ್ಞೂ ತಮ್ಮ.
ಹೌದ್ರಿ.
ಖಾಲಿ ಊದ್ಕೊಳ್ಳೋದ. ಹ್ಞೂ, ಮತ್ತ ಅದನ್ನು ಎಲ್ಲರ ಸಿಟ್ಟದು ತಿಳಿದಿ.
ಹಂಗ್ಯಾಂಗ ಸಿಟ್?
ಕಣ್ಣಾಗಿನ ಹಳ್ಳ ತೆಗಿಯವ್ರು ಹೆಂಗ ತೆಗಿತಾರು?
ಹೆಂಗ್ ತೆಗಿತಾ ಇರ್ತೀರಿ?
ಕಣ್ಣಾಗ ಕೊಳವಿ ಇಡ್ತಾರು.
ಹೌದ್ರಿ.
ಕೊಳವಿ ಮುಕ್ಕಳಿಗೆ ಬಾಯಿ ಹೆಚ್ಚಿ ಊದತಾರು ಅಂತ ಹಳ್ಳ ಬರ್ತಾವ ಹೊರಗೆ.
ಹೌದ್ ಹೌದು.
ಅದ ದೃಷ್ಟಾಂತ ಕೊಟ್ಟಿವಿ ಮೂಲಕಕ್ಕ.
ಹಾ ಹಾ
ಅದಕ್ಕ ಎಲ್ಲ ನನ್ನಿಂದ ಆಗೈತಿ. ನಾ ಮಾಡಿ ನಾ ಬಾಳ ದೊಡ್ಡವ ಅಂತ ಹೇಳತ್ತಿದಿ.
ಹೌದ್ ಹೌದ್ರಿ.
ನಡಿಲಿ ಸಣ್ಣಂಗೆ.
ಹಾ ಹಾ
ಅಪ್ಪ ಬಾಳ ದೊಡ್ಡವ. ಸೂರ್ಯದೇವ ದೊಡ್ಡವ.
ಹೌದ್ರಿ.
ನಡಿಲಿ ತಮ್ಮ.
ಹೌದ್.